ನಾಳೆ ಇವತ್ತು ನಾಮಿನೇಷನ್ಸ್ ಇದೆ, ನಾಳೆ ಚುನಾವಣೆ ಇರ್ಬೋದು 14th.
ಯಾವುದು
ಅದಂತೂ ನಾನು ಇನ್ನು ಮಾಧ್ಯಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಯಾವ್ದು ಯಾವ ಯಾವ ಎಲೆಕ್ಷನ್?
ಹಾಸನ ಹಾಲು ಒಕ್ಕೂಟದ್ದು ಅದು ಇವರ ಅಧಿಕಾರಿಗಳು ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಅನುಮಾನಾಸ್ಪದವಾಗಿದೆ. ಯಾಕಂತ ಹೇಳಿದ್ರೆ ಇವತ್ತಿನವರೆಗೂ ಯಾರಿಗೂ ಸಹ ಅದು ಚುನಾವಣೆ ಏನದು ಗೊತ್ತಿಲ್ಲ. ಇವ್ರು ಯಾವ್ದು ಒಂದು ಯಾವ ಪತ್ರಿಕೆಯಲ್ಲಿ ಹಾಕಿದ್ದಾರೆ ಅನ್ನೋದು ಸಹ ಸಾರ್ವಜನಿಕರು ನೋಡಿಲ್ಲ. ಆಮೇಲೆ ವೋಟರ್ ಲಿಸ್ಟ್ ಬಗ್ಗೆ ನಮಗೆ ಕಂಪ್ಲೀಟ್ ಆಗಿ ನಮಗೆ ಅನುಮಾನ ಇದೆ. ಇವರಾಗೆ ವೋಟರ್ ಲಿಸ್ಟ್ ಬೈಲ ತಯಾರಿಸ್ಕೊಂಡು ಇವ್ರು ಇಷ್ಟ ಬಂದ ರೀತಿಯಲ್ಲಿ ಇವರು ವೋಟರ್ ಲಿಸ್ಟ್ ರೆಡಿ ಮಾಡಿಕೊಂಡು ನಮ್ಮ ಯಾವುದೇ ಅಭ್ಯರ್ಥಿಗಳಾಗ್ಲಿ ಪಕ್ಷದಲ್ಲಿ ನಮ್ಮ ಕಡೆಯಿಂದ ಅಥವಾ ಸಹಕಾರ ಕಡೆಯಿಂದ ಅರ್ಜಿ ಹಾಕ್ಲಿಕ್ಕೂ ಅರ್ಹತೆ ಮಾಡಿ ಇವರು ಏಕವ್ಯಕ್ತಿ ಪಾತ್ರದಲ್ಲಿ ಅವ್ರ ಕುಟುಂಬಕ್ಕೋಸ್ಕರ ಮಾಡ್ಕೊತಿದ್ದಾರೆ. ನಾನು ಇದನ್ನ ಹೇಳ್ತಾ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಗೋಪಾಲಸ್ವಾಮಿ ಅವ್ರ ಗಮನಕ್ಕೆ ತಂದಿದ್ದೀವಿ. ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರವಾಸದಲ್ಲಿ ಇರೋದ್ರಿಂದ ಕಾರಣ ಅವರ ಹತ್ರ ಮಾತಾಡಿ ಇದ್ರ ಬಗ್ಗೆ ಮುಂದಿನ ಒಂದು ಏನು ಎಂಕ್ವೈರಿ ಮಾಡಿಸ್ಬೇಕು ಅಥವಾ ಮುಂದೂಡಿಸ್ಬೇಕು ಅಂತ ನಾನು ಈ ಮುಖಾಂತರ ಆಗ್ರಹಿಸ್ತೀನಿ.
ಎನ್ಕ್ವೈರಿ
ಮೊನ್ನೆ ಡೈರೆಕ್ಟರ್ ಇದಕ್ಕೆ ಎಲೆಕ್ಷನ್ ನಡೀತಿದೆ.
ತಮ್ಗೆ ಯಾವ್ದು ಮಾಹಿತಿ ಇಲ್ಲ ಇಲ್ಲಲ್ಲ?
ಇಲ್ಲ ಇಲ್ಲ, ಅಭ್ಯುದಯ
ನಮ್ಗೆಲ್ಲ ಮಾಹಿತಿ ಇಲ್ಲ. ಅದೇ ಹೇಳ್ತೀನಿ ನಾನು.
ಹಾಲಿನ ಡೈರಿ ನಡೀತಾ ಇದೆ ಅಂತ.
ಕೇಂದ್ರದ್ದು ಕೋಆಪರೇಟಿವ್ ಸೆಕ್ಷನ್ ಅಂಡರ್ ಬರುತ್ತೆ. DR ಎಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ಗಮನಕ್ಕಿಲ್ವಾ ಇದು ಸರ್ಕಾರಿ?
ಈಗ ಅದೇ ಯಕ್ಷ ಪ್ರಶ್ನೆ ಆಗಿದೆ. ಅದು ಡಿವಿಷನ್ ಬರುತ್ತೆ, JR Mysuru ಬರ್ತದೆ ನನಗೆ ಮಾಹಿತಿ ಇರ್ತಕ್ಕಂಥ. ಅಟ್ಲೀಸ್ಟ್ ಪತ್ರಿಕೆ ಗೋಷ್ಠಿ ಎಲ್ಲ ಆಗ್ಬೇಕು. ನಾನು ಮಾತಾಡ್ತಾ ಇದ್ದೀನಿ.
ಏನಂತ ಹೇಳಿದ್ರೆ ನಮ್ಗೆ ಈಗ ARO ಅಂತ ಏನ್ ಹಾಕಿದ್ದಾರೆ, ನಮ್ಗೆ ARO ಮೇಲೆ ತುಂಬಾ ಸಂಶಯ ಇದೆ. ಆ ARO ಬಂದು ಮೂಲ ಶಿರ್ಸೆದಾರರು ಡೆಪ್ಯುಟೇಷನ್ ಇರೋದು ಹಾಸನ ಜಿಲ್ಲಾಧಿಕಾರಿಗಳ ಕಚೇರಿಗೆ, ಮೂಲ ಆಯ ಕೋದಂಡರಾಮ ಅಂತ ಅವರು ಮೂಲ ಸ್ಥಳ ಬಂದು ಬೇಲೂರು. ಆ ಶಿರ್ಸೆದಾರ್ಗೆ ಯಾಕೆ ಹುಡ್ಕೊಂಡ್ ಬಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೇ ಬೇಕಾದಷ್ಟು ಜನ ಚುನಾವಣೆ ಶಿರ್ಸೆದಾರ ಇರ್ತಾರೆ, ಚುನಾವಣೆ ಶಿರ್ಸೆದಾರನೇ ARO ಹಾಕ್ಬೋದಿತ್ತು. ಯಾರೋ ಒಬ್ಬರು ಇವರು ಅವ್ರು ಫೇವರ್ ಆಗಿರೋರ್ನ ಇವ್ರು ಯಾರು ಆಗಿರೋದೇ ಫಸ್ಟ್ ನಮ್ಗೆ ತುಂಬಾ ಅನುಮಾನ ಸಂಶಯ ಇದೆ. ಅದ್ರ ಬಗ್ಗೆ ಎಲ್ಲ ಒಂದು ವಿಸ್ತೃತವಾಗಿ ಒಂದು ತನಿಖೆ ನಡೆಸಬೇಕನ್ನೋದು ನಾವು ನಮ್ಮ DC madam ಅವ್ರಿಗೆ ನಾವು ಒಂದು ಆಗ್ರಹಿಸ್ತೀವಿ.
ಇದ್ದಾಗ ಎಲೆಕ್ಷನ್ ಬಗ್ಗೆ ಆಗಲಿ, ಕೋದಂಡರಾಮ್ ಅವ್ರ ಬಗ್ಗೆ ಆಗಲಿ, ಜಿನಿಯನ್ ಇದ್ದಾಗ ಒಬ್ಬ ಮಂತ್ರಿಗೆ ಇದೆಯಲ್ಲ.
ಅಲ್ಲ, ಈಗ ನನಗೆ ಇದು ಗೊತ್ತಾಗಿದೆ ಇವತ್ತು ಬೆಳಿಗ್ಗೆ ಹೇಳ್ತಾ ಇದ್ದಿಲ್ಲ, ಈ ಪತ್ರಕರ್ತರಿಗೆ ಯಾರಿಗೂ ಗೊತ್ತಿಲ್ಲ ಅಂದ್ರೆ ನನಗೆ ಇವತ್ತು ಬೆಳಿಗ್ಗೆ ಗೊತ್ತಾಗಿದ್ದು ನಾಳೆ ಚುನಾವಣೆ ಇದೆ, ಇದು ಇವತ್ತು ಅರ್ಜಿ ಹಾಕ್ಲಿಕ್ಕೆ ಲಾಸ್ಟ್ ಡೇಟ್, ನಾಮಿನೇಷನ್ ಫೈಲ್ ಮಾಡ್ಲಿಕ್ಕೆ ಲಾಸ್ಟ್ ಡೇಟ್ ನಮ್ಗೆ ಗೊತ್ತಾಗಿರೋದು ಇವತ್ತು. ಹಾಗಾಗಿ ಇದ್ರ ಬಗ್ಗೆ ಬೆಳಿಗ್ಗೆ ನಾವು ಎಲ್ಲ ತಲೆಗೆ ಗೋಪಾಲಸ್ವಾಮಿ ಅದಕ್ಕೋಸ್ಕರ ಇಮಿಡಿಯೇಟ್ ಆಗಿ ಅವರು ಬೆಂಗಳೂರಿಂದ ಬಂದ್ರು ಇದಕ್ಕೋಸ್ಕರನೇ ಅಂತ.
ಎಷ್ಟು ವರ್ಷಕ್ಕೊಂದ್ಸಲ ಸರ್?
5 ವರ್ಷ
5 ವರ್ಷ.
ಅಲ್ಲ, ಪ್ರೊಸೀಜರ್ ಎಲ್ಲ ನಿಮ್ಗೆ ಗೊತ್ತಿದೆ ಅಲ್ವಾ? ಎಷ್ಟು ಅದನ್ನ ಏನೋ names of the voters list announce ಮಾಡ್ಬೇಕು, ಹೊರಗಡೆ ಅವ್ರಿಗೆಲ್ಲ ನೋಟಿಸ್ ಹೋಗ್ಬೇಕು.
ಎಲ್ಲ
ಹೌದು ಹೌದು,
ಆಮೇಲೆ ನಂಗೆ ಗೊತ್ತಿಲ್ಲ, ಪತ್ರಿಕೆ ಪ್ರಕಟ ಮಾಡ್ಬೇಕಾ ಏನೋ.
ಪ್ರಕಟ ಆಗ್ಲೇಬೇಕು.
ಅಣ್ಣ, ಅಮೂಲ್ ಬಂದು ಇದು ನಮ್ದು ಒಂದೇ ಡಿಸ್ಟಿಕ್ ಅಲ್ಲ, ಹಾಸನ, ಚಿಕ್ಕಮಗಳೂರು, ಮಡಿಕೇರಿ ಇವೆಲ್ಲ ಬರೋದ್ರಿಂದ ಸ್ಟೇಟ್ ಎಲೆಕ್ಷನ್ ಇದು.
ಹೌದು.
ಯಾರು ಗಮನಕ್ಕೂ ತರ್ತಾರೆ ಅವ್ರು ಏನ್ ಮಾಡ್ತಾರೆ, ಪ್ರೆಸೆಂಟ್ ಇರ್ತಕ್ಕಂಥ ಪತ್ರಿಕೆ ಒಂದು ಫೋಟೋ ಇಟ್ಕೊಂಡ್ಬಿಟ್ಟು ಫೋಟೋ ಹೊಡೆದು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ. ಈಗ ಎಲೆಕ್ಷನ್ ಆಫೀಸರ್ ಹಾಕಿರೋದು ಯಾರು ಗೊತ್ತಿಲ್ಲ. ನಮ್ಗೆ ನಿನ್ನೆ ನಮ್ಮಲ್ಲೆಲ್ಲ ಅರ್ಜಿ ಹಾಕ್ತಾ ಇರೋದು. ಈಗ ನಮ್ಮ ಚನ್ನಪಟ್ಟಣದಲ್ಲೇ ಉದಾಹರಣೆಗೆ ಅಡಗಡಿ ಅಂತ ನಮ್ಮ ಡೈರಿ ಹಾಲೆಲ್ಲ ಸುರಿದ್ರು ಅದು.